Hi friends, Mystery of Kannada YouTube ಚಾನಲ್ಗೆ ಸ್ವಾಗತ. ನಾವು ಮತ್ತೊಂದು ಹೊಯ್ಸಳರು ಕಟ್ಟಿದಂಥ ಅದ್ಭುತವಾದಂಥ ದೇವಸ್ಥಾನ ನೋಡಕ್ಕೆ ಬಂದಿದ್ದೀರಿ. ಈ ದೇವಸ್ಥಾನ ಬಂದು ಮಂಡ್ಯ ಜಿಲ್ಲೆಯಲ್ಲಿ ಬರುವಂಥ Hosaholalu ಅನ್ನೋ ಒಂದು ಗ್ರಾಮದಲ್ಲಿರುತ್ತೆ. ಈ Hosaholalu ಗ್ರಾಮ ಮೈಸೂರಿಂದ 57 ಕಿಲೋಮೀಟರ್ ಆಗುತ್ತೆ, ಚನ್ನರಾಯಪಟ್ಟಣದಿಂದ 35 ಕಿಲೋಮೀಟರ್ ಆಗುತ್ತೆ. ಹಾಗೆ ನಮಗೆ ಹಾಸನದಿಂದ 71 ಕಿಲೋಮೀಟರ್ ದೂರ ಆಗುತ್ತೆ. ಇನ್ನು ಮಂಡ್ಯದಿಂದ ನೋಡೋದಾದರೆ ನಮಗೆ 63-64 ಕಿಲೋಮೀಟರ್ ಆಗುತ್ತೆ. ನಮಗೆ ಚನ್ನರಾಯಪಟ್ಟಣದಿಂದ ಹತ್ರ ಆಗುತ್ತೆ. ಚನ್ನರಾಯಪಟ್ಟಣದಿಂದ 35 ಕಿಲೋಮೀಟರ್ ಆಗೋದ್ರಿಂದ ನೀವು ಯಾರಾದರೂ ಬರಂಗಿದ್ರೆ ಚನ್ನರಾಯಪಟ್ಟಣಕ್ಕೆ ಬಂದು ಚನ್ನರಾಯಪಟ್ಟಣದಿಂದ ಇಲ್ಲಿಗೆ ಬರ್ಬೋದು. ಇನ್ನು ಈ ದೇವಸ್ಥಾನದಲ್ಲಿ ನಮಗೆ ಮಹಾವಿಷ್ಣು ಅವತಾರವಾದಂಥ Lakshminarayana ಸ್ವಾಮಿ ನೆಲೆಸಿದ್ದಾರೆ. ಫ್ರೆಂಡ್ಸ್, ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯಲು ನೀವು ವಿಡಿಯೋ ಸ್ಕಿಪ್ ಮಾಡದಿರ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾ ಇರ್ತವೆ. ಇನ್ನು ನಾವು ಈ ದೇವಸ್ಥಾನದ ಇತಿಹಾಸ ನೋಡೋದಾದರೆ ಯಾವುದೇ ಅಡಿಪಾಯದ ಶಾಸನಗಳು ಕಂಡು ಬಂದಿಲ್ಲ ಈ ದೇವಸ್ಥಾನದ ಬಗ್ಗೆ. ಆದ್ದರಿಂದ ಈ ದೇವಸ್ಥಾನದ ಮೇಲೆ ಇರುವಂಥ ವಾಸ್ತುಶಿಲ್ಪಿ ಮತ್ತು ಶೈಲಿಯ ಹೋಲಿಕೆ ಆಧಾರದ ಮೇಲೆ 12ನೇ ಶತಮಾನಕ್ಕೆ ಸೇರಿದ ದೇವಸ್ಥಾನವೆಂದು ಪರಿಗಣಿಸಲಾಗಿದೆ. ಈ ದೇವಸ್ಥಾನದ ರಚನೆಯು 16 ಬಿಂದುಗಳುಳ್ಳ ನಕ್ಷತ್ರಾಕಾರದ 4.5 ಅಡಿ ಎತ್ತರದ ವೇದಿಕೆ ಮೇಲೆ ನಿರ್ಮಾಣ ಮಾಡಲಾಗಿದೆ. ಇದೊಂದು ತ್ರಿಕೂಟ ದೇವಾಲಯವಾಗಿದ್ದು, ಇದು ಪಶ್ಚಿಮ, ದಕ್ಷಿಣ ಮತ್ತು ಉತ್ತರದಲ್ಲಿ ತಲಾ ಒಂದರಂತೆ ಮೂರು ಕೋಶಗಳನ್ನು ಒಳಗೊಂಡಿದೆ. ಈ ಮೂರು ಕೋಶಗಳು ಸಾಮಾನ್ಯ ನವರಂಗಕ್ಕೆ ಸಂಪರ್ಕ ಹೊಂದಿದೆ. ದಕ್ಷಿಣ ಮತ್ತು ಉತ್ತರ ದಿಕ್ಕಿನಲ್ಲಿರುವ ಕೋಶಗಳು ಯಾವುದೇ ಅಂತರಾಳವಿಲ್ಲದೆ ನವರಂಗಕ್ಕೆ ಸಂಪರ್ಕ ಹೊಂದಿದೆ. ಆದರೆ ಪಶ್ಚಿಮ ದಿಕ್ಕಿನಲ್ಲಿರುವಂತಹ ಮುಖ್ಯ ಕೋಶವು ಅಂತರಾಳದ ಮೂಲಕ ಸಂಪರ್ಕ ಹೊಂದಿದೆ.
ನಾವು ಬಂದಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು. ಅದಕ್ಕೆ ಟೈಮಿಂಗ್ಸ್ ನೋಡಿಕೊಂಡು ಬನ್ನಿ. ನಿಮಗೆ ಟೈಮಿಂಗ್ಸು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ನಾನು. ನೋಡ್ಬೋದು ನೀವು, ದೇವಸ್ಥಾನ ಕ್ಲೋಸ್ ಆಗಿದೆ. ನೀವು ಈ ದೇವಸ್ಥಾನ ಮುಂದೆ ನೋಡಿಬಿಟ್ಟು ಏನಪ್ಪ ಇದು ದೇವಸ್ಥಾನ ಏನೋ ಅಂತ ಕನ್ಫ್ಯೂಸ್ ಆಗೋಕೆ ಹೋಗ್ಬೇಡಿ. ಯಾಕೆ ಅಂದರೆ ನವಾಬರು ನಮ್ಮ ಹಿಂದೂ ದೇವಾಲಯಗಳನ್ನು ನಾಶ ಮಾಡುವಂಥ ಸಮಯದಲ್ಲಿ ಹಳೇಬೀಡು ಇನ್ನಿತರ ಜಾಗಗಳಲ್ಲಿ ದೇವಸ್ಥಾನಗಳನ್ನು ಧ್ವಂಸ ಮಾಡುವಂಥ ಸಮಯದಲ್ಲಿ ವಿಜಯನಗರದ ರಾಜರು ಈ ದೇವಸ್ಥಾನದ ಮುಂದೆ ಸಾಧಾರಣ ಮನೆಯ ಆಕಾರದಲ್ಲಿ ಈ ದೇವಸ್ಥಾನದ ಮುಂದೆ ಈ ಕಟ್ಟಡವನ್ನು ನಿರ್ಮಾಣ ಮಾಡ್ತಾರೆ. ಯಾಕೆಂದ್ರೆ ಅವರಿಗೆ ಅಲ್ಲಿ ಆ ಕಡೆಯಿಂದ ನೋಡಿದಾಗ ದೇವಸ್ಥಾನ ಕಾಣಿಸದೇ ಇರಲಿ ಅಂತ. ಈ ದೇವಸ್ಥಾನದ ಬಗ್ಗೆ ನಾನು ಹೇಳೋದಕ್ಕಿಂತ ಇಲ್ಲೊಬ್ರು ಗೈಡ್ ಇರ್ತಾ ಇದ್ರು, ಅವ್ರು ಹೇಳಿದ್ರು ಇನ್ನೂ ಚೆನ್ನಾಗಿರೋದು. ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಆದರೆ ಆಗಿಲ್ಲ. ಆದ್ರಿಂದ ನಾನೇ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಬನ್ನಿ, ಈಗ ಹಿಂದೆ ಇರುವಂತ ನಿಜವಾದ ದೇವಸ್ಥಾನ ತೋರಿಸ್ತೀನಿ ನಿಮಗೆ ಯಾವ ಥರ ಐತೆ ಅಂತ. ಈ ದೇವಸ್ಥಾನ ಬೇಲೂರು ಹಳೇಬೀಡು ದೇವಸ್ಥಾನಗಳಷ್ಟೇ ಪವಿತ್ರವಾದಂಥ ದೇವಸ್ಥಾನ. ನೋಡಿ, ಅಲ್ಲಿ ಕಾಣಿಸ್ತಾ ಇದಲ್ವಾ ಹಿಂದೆ, ಅದೇ ಈ ದೇವಸ್ಥಾನ. ಬನ್ನಿ, ಈಗ ದೇವಸ್ಥಾನ ಹತ್ರ ಹೋಗೋಣ. ಈ ದೇವಸ್ಥಾನದ ಮೇಲೆ ಸಂಪೂರ್ಣ ರಾಮಾಯಣ, ಮಹಾಭಾರತ ಇನ್ನಿತರ ಕೆತ್ತನೆಗಳನ್ನು ಕೆತ್ತಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿದ್ರೆ ರಿಯಲ್ ಆಗಿ. ಮೊಬೈಲಲ್ಲಿ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸದೇ ಇರ್ಬೋದು, ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು ನೋಡಿ, ತೋರಿಸ್ತೀನಿ ಎಲ್ಲ ನಿಮಗೆ.
ಇನ್ನು ಹಿಂದೆ ಸೈಡ್ ಬಂದರೆ ನಮಗೆ ದೇವಸ್ಥಾನದ ಪಕ್ಕದಲ್ಲಿ ಈ ಥರ ಒಂದು ದೇವಸ್ಥಾನ ಇದೆ. ಇದೇನು ಅಂತ ನೋಡೋಣ ಬನ್ನಿ ಈಗ. ಫ್ರೆಂಡ್ಸ್, ಇಲ್ಲೂ ಬಾಗ್ಲು ಹಾಕಿದ್ದಾರೆ. ನಾನು ತುಂಬ ಆಸೆ ಇಟ್ಕೊಂಡು ಬಂದಿದ್ದೆ ಈ ದೇವಸ್ಥಾನದ ಬಗ್ಗೆ. ಗೈಡ್ ಯಾರಾದರೂ ಸಿಕ್ಕಿದ್ರೆ ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ. ಆದರೆ ಗೈಡು ಸಿಕ್ಕದೇ ಇರೋ ಕಾರಣ ನಾನು ಪ್ರಿಪೇರು ಆಗಿಲ್ಲ ಈ ದೇವಸ್ಥಾನದ ಬಗ್ಗೆ. ಅಂದರೆ ಏನಾದರೂ ತಿಳ್ಕೊಂಡಿದ್ದಿದ್ರು ಚೆನ್ನಾಗಿರೋದು. ಆ ಗೈಡ್ ಇರ್ತಾರಲ್ವ, ಅವ್ರ ಹತ್ರ ಹೇಳ್ಸೋಣ ಅಂತ ಬಂದ್ಬಿಟ್ಟೆ. ಈ ದೇವಸ್ಥಾನದ ಬಗ್ಗೆ ಏನು ಹೇಳಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ತಿಳಿದಷ್ಟು ಮಾತ್ರ ನಿಮಗೆ ಹೇಳಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಇನ್ನು ಈ ದೇವಸ್ಥಾನದ ಟೈಮಿಂಗ್ ಬಂದು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ಗಂಟ ಓಪನ್ ಇರುತ್ತೆ. ಮತ್ತು ಮಧ್ಯಾಹ್ನ 12 ಗಂಟೆಯಿಂದ 4 ಗಂಟೆವರೆಗೂ ಕ್ಲೋಸ್ ಇರುತ್ತೆ. ಮತ್ತು ಸಾಯಂಕಾಲ 4 ಗಂಟೆಯಿಂದ 8 ಗಂಟೆ, ರಾತ್ರಿ 8 ಗಂಟೆವರೆಗೂ ಓಪನ್ ಇರುತ್ತೆ. ನೀವು ಬರಂಗಿದ್ರೆ ಈ ಟೈಮಿಂಗ್ಸ್ ನೋಡಿಕೊಂಡು ಬನ್ನಿ. ಏಕೆಂದರೆ ಈಗ ನಾನು ಬಂದು 3 ಗಂಟೆ ಆಗಿದೆ. ಈ ಟೈಮಲ್ಲಿ ನಾನು ಬಂದಿದ್ದೀನಿ. ವೆಯ್ಟ್ ಮಾಡೋಕ್ಕೂ ನಮಗೆ ಟೈಮ್ ಇಲ್ಲ. ನಾವು ಇಲ್ಲಿಂದ ಮೈಸೂರಿಗೆ ಬೇರೆ ಹೋಗ್ಬೇಕಾಗುತ್ತೆ. ಇಲ್ಲಿಂದ ಏನೋ ಸ್ವಲ್ಪ ಕೆಲಸದ ಮೇಲೆ ಬಂದಿದ್ದೆ, ಹಂಗಾಗಿ ಎಮರ್ಜೆನ್ಸಿ ಹೋಗ್ಬೇಕಾಗಿರೋದ್ರಿಂದ ನಾನು ಈ ವಿಡಿಯೋ ಇಲ್ಲಿಗೆ ಕ್ಲೋಸ್ ಮಾಡಿ ಹೋಗ್ತಾ ಇದ್ದೀನಿ ಗೈಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.